ಕೇಂದ್ರ ಸರ್ಕಾರ ಎರಡು ವರ್ಷಗಳ ಹಿಂದೆ ಮಂಜೂರು ಮಾಡಿದ ಇಎಸ್‌ಐ ಆಸ್ಪತ್ರೆ ಇನ್ನೂ ಉಡುಪಿಗೆ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಶೀಘ್ರ ಆಸ್ಪತ್ರೆ ಕಾಮಗಾರಿ ಪ್ರಾರಂಭಿಸುವಂತೆ ಆಗ್ರಹಿಸಿ ಸಾಮಾಜಿಕ ಕಾರ್ಯಕರ್ತ ಜಿ.ಎ. ಕೋಟೆಯಾರ್ ನೇತೃತ್ವದಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ಕೇಂದ್ರ ಸರ್ಕಾರ ಹಲವು ಜಿಲ್ಲೆಗಳಿಗೆ ಇಎಸ್‌ಐ ಆಸ್ಪತ್ರೆ ಮಂಜೂರು ಮಾಡಿದೆ, ಆದರೆ ಉಡುಪಿಗೆ ಇನ್ನೂ ಬಂದಿಲ್ಲ. ಇದರಿಂದಾಗಿ ಕಾರ್ಮಿಕರಿಗೆ, ಬಡ ಜನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ತೊಂದರೆಯಾಗುತ್ತಿದೆ. ಈ ಸಂಬಂಧ ಹಲವು ಬಾರಿ ಪ್ರತಿಭಟನೆ ನಡೆಸಿದರೂ ಪ್ರಯೋಜನವಾಗಿಲ್ಲ. ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನ ಸೇರಿ ನಮ್ಮ ಹಕ್ಕನ್ನ ಕೇಳಿ ಪಡೆಯುತ್ತೇವೆ ಎಂದು ಹೋರಾಟಗಾರ ಜಿ.ಎ. ಕೋಟೆಯಾರ್ ಹೇಳಿದರು. ಸತ್ಯಾಗ್ರಹ ಸ್ಥಳಕ್ಕೆ ಆಗಮಿಸಿದ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಮನವಿಯನ್ನು ಸ್ವೀಕರಿಸಿದರು.
ಮೊದಲನೇ ಬಾರಿಗೆ ಅರವತ್ತೆಂಟು ಕರೋಡು ಬಾಕಿ ಇದ್ದಾಗ ಯಾವುದೇ ಇಲ್ಲಿ ರಾಜಕೀಯ ಪಕ್ಷಗಳು ಬರದೆ ನಾನು ಮೂರು ಸಾವಿರ ಜನ ಒಟ್ಟು ಮಾಡಿ ಎಲ್ಲ ಹಾಸ್ಪಿಟಲ್ಗಳ ಅರವತ್ತೆಂಟು ಕರೋಡು ಹಣವನ್ನು ತೆಗೆಸಿಕೊಟ್ಟಿದ್ದೇನೆ ಇದೇ ರಂಗಭೂಮಿಯಲ್ಲಿ. ಅದರ ನಂತರ ಮೂ ಎರಡನೇ ಸರ್ತಿ ಇ ಎಸ್ ಐ ಹಾಸ್ಪಿಟಲಿಗಾಗಿ ಹೋರಾಟ ಮಾಡಿದೆ. ಮೂರನೇ ಸರ್ತಿ ಹೋರಾಟ ಮಾಡಿದಾಗ ಇದೇ ಕೇಂದ್ರ ಸರ್ಕಾರ ಇ ಎಸ್ ಐ ಡೈರೆಕ್ಟರು ಒಂದು ಲೆಟರ್ ಬರೆದಿದ್ದಾರೆ, ನಾವು ನಿಮ್ಮ ಬೇಡಿಕೆ ಮೇರೆಗೆ ಪಾರ್ಲಿಮೆಂಟಲ್ಲಿ ಪಾಸು ಮಾಡಿದ್ದೇವೆ, ವಿದಿನ್ ಟೂ ಇಯರ್ಸಲ್ಲಿ ನಿಮ್ಮಲ್ಲಿ ನೂರು ಹಾಸಿಗೆಯ ಹಾಸ್ಪಿಟಲ್ ಆಗ್ತದೆ ಅಂತ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಅನಂತರ ಕಂಟಿನ್ಯೂ ನಾನು ಪ್ರತಿ ದಿವಸ ಒಂದು ಲೆಟರನ್ನು ಪ್ರತಿ ಡಿಪಾರ್ಟ್ಮೆಂಟಿಗೆ ಕಳಿಸ್ತಾ ಬಂದಿದ್ದೇನೆ. ಕಳೆದ ಎರಡು ತಿಂಗಳಲ್ಲಿ ಸಾಧಾರಣ ಒಂದು ನೂರ ಐವತ್ತು ಲೆಟರ್ಗಳನ್ನು ಇ ಎಸ್ ಐ ಅಥಾರಿಟಿಗೆ, ಪ್ರೈಮ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ, ಲೇಬರ್ ಮಿನಿಸ್ಟ್ರಿಗೆ ಎಲ್ರಿಗೂ ಡಿಲ್ಲಿಯಿಂದ ಹಿಡಿದು ಇಲ್ಲಿವರೆಗೆ ಕಳಿಸಿದ್ದೆ. ಆದರೆ ಯಾವುದಕ್ಕೆ ಯಾವುದೇ ರಿಪ್ಲೈ ಬರಲಿಲ್ಲ.